ಮಾಡಿಬಿಟ್ಟವನೇ. ಅದನ್ನ ಬಿಟ್ಟವನಲ್ಲ, ಅದು ಬಿಟ್ಕೊಡ್ತಾ ಇಲ್ಲ.
ಹ್ಞೂ. ಯಾರು ಬಿಟ್ಟಿರೋದು?
ಏನ್ ತಗೊಂಡಿರೋನು? ನನ್ನ ವಸ್ತು ತಗೊಂಡಿರೋನು.
ಹ್ಞೂ, ಸತ್ತೋಗವನೇ ಅಂತೀಯ, ಮತ್ತಿನ್ನೇನು ಬಿಟ್ಟವನೇ ಅವನು?
ಆವಾಗ ಬಿಟ್ಟೋಗಿದ್ನಲ್ಲ, ಕಟ್ಟಾಗಿದ್ನಲ್ಲೋ, ಅದು ನನ್ನ ಹಿಂದೆನೇ ಇತ್ತಲ್ಲೋ.
ಹ್ಞೂ ಹ್ಞೂ.
ನಾನು ಎಲ್ಲೋದ್ರು ಮುಂದೆ
ಏನೇನು ಮಾಡಿದ್ನಿ, ಹೆಂಗೆ ಹೆಂಗೆ ಕಟ್ಟಾಕಿದ್ನ?
ತಂದವನೇ, ಹನ್ನೆರಡು ಮರಿ ತಂದವನೇ.
ಹ್ಞೂ ಹ್ಞೂ
ಹನ್ನೆರಡು ಮರಿ ತಂದು ಒಂದು ನರಬಲಿ ಕೊಟ್ಟು, ಹ್ಞೂ ಕೊಟ್ಟವನೇ.
ಹ್ಞೂ. ನರಬಲಿ. ಹ್ಞೂ ಹ್ಞೂ.
ವಯಸ್ಸಾದ ಮುದುಕಿನ ಕೊಟ್ಟವನ್ ಕಣೋ.
ವಯಸ್ಸಾದ ಮುದುಕಿನ?
ಹಾಂ, ಮುತ್ತೈದೆನ ಕೊಟ್ಟವನೇ.
ಹ್ಞೂ. ಮುತ್ತೈದೆನೂ ಕೊಟ್ಟವನೆ.
ಹ್ಞೂ.
ಹ್ಞೂ. ನರಬಲಿ.
ಬಿಚ್ಚು ಬಿಚ್ಚು ಬಿಚ್ಚು, ನನಗಿದ್ರಿಂದ ಮುಕ್ತಿ ಕೊಡು.
ಹಾಂ. ಹ್ಞೂ ಹ್ಞೂ
ಬಾಯಿ ಅಲ್ಲಿಂದನೇ ಕಟ್ಟವನೆ, ಅಲ್ಲಿಂದನೇ ನನ್ಗೆ ಕಾಣ್ದಂಗೆ ನೋಡವನೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಬಂದು ನನಗಿದ್ ಮಾಡವನೆ.
ಹ್ಞೂ
ನನ್ನ ಜಾಗಕ್ಕೆ ಬಂದು ನನ್ನ ಕಟ್ಟಾಕಿ ನನ್ನ ಜಾಗಕ್ಕೆ ಕಾಲಿಟ್ಟವನೆ.
ಹ್ಞೂ
ಇಲ್ಲಾಂದಿದ್ರೆ ಹಂಗೆ ತೋರಿಸ್ತಾ ಇದ್ದೆ ತೋರಿಸ್ತಾ ಇದ್ದೆ ನನ್ನ ಆಟನ.
ಹ್ಞೂ. ಎಷ್ಟು ಜನ ಪ್ಲ್ಯಾನ್ ಮಾಡಿದ್ದದು?
ಏಳು ಜನ.
ಏಳು ಜನ ಪ್ಲ್ಯಾನ್ ಮಾಡ್ಕೊಂಡಿರೋದದು.
ಹ್ಞೂ, ಇನ್ನೊಬ್ಬ ಉಳ್ದವನೆ, ಎಲ್ಲ ಹೋಗವ್ರೆ.
ಹ್ಞೂ ಹ್ಞೂ ಹ್ಞೂ
ತಿಂತೀನಿ ಅವನ್ನ, ತಿಂತೀನಿ ತಿಂತೀನಿ ಕಣೋ.
ಹ್ಞೂ.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವ್ರ ಹತ್ರ ಒಂದು ಪೂಜೆ ಮಾಡಿಸ್ಕೊಂಡಿದ್ರು, ಒಂದು ದೇವಸ್ಥಾನ ಪೂಜಾರಿಗಳು ಅಂತ ಕರಿಬೋದು ಅವ್ರನ್ನ. ಬಟ್ ಅಲ್ಲಿ ಒಂದು ಹನ್ನೊಂದು ಹನ್ನೆರಡು ಮೇಕೆಗಳು, ಒಂದು ನರಬಲಿ ಆಗಿತ್ತು. ಅಲ್ಲಿ ತೊಂದರೆ ತುಂಬ ಕೆಟ್ಟದಾಗಿ, ತುಂಬ ಕಷ್ಟದಲ್ಲಿ ಯಾರೂ ಕೂಡ ಅದನ್ನು ಸರಿ ಮಾಡೋಕ್ಕಾಗಿರಲಿಲ್ಲ. ಸಾಕಷ್ಟು ಜನ ಅಲ್ಲಿ ಹೋಗಿ ಫೇಲ್ಯೂರ್ಗಳಾಗಿದ್ದರು. ಸೊ ಅದು raghavendra ಅವ್ರಿಗೆ ಆ ಕೇಸ್ ಬಂದು ಅದನ್ನು ಅವರು ಸೊ ಪೂಜೆ ಮಾಡಿಕೊಟ್ಟು ಸಕ್ಸಸ್ ಮಾಡಿಕೊಟ್ರು ಅವ್ರಿಗೆ. ಮತ್ತು ಆ ದೇವಸ್ಥಾನ ಈಗ ಒಂದು ರೀತಿ ಆ್ಯಕ್ಟಿವ್ ಆಗಿ ಕೂತೈತೆ. ದೇವರು ಮತ್ತೆ ಅಲ್ಲಿ ನೆಲೆಸಿದ್ದಾರೆ. ಸಾಕಷ್ಟು ಭಕ್ತರುಗಳು ಅಲ್ಲಿಗೆ ಹೋಗೋರಿಗೆ ಸಹಾಯ ಆಗ್ತಾಯಿದೆ. ಮತ್ತು ಆ ಅರ್ಚಕರು ಕೂಡ ನಮಗೆ, ಇಲ್ಲ ಸರ್, ನಾವು ನಮ್ಮ ಅನುಭವ ನಾವು ಮಾತಾಡಬೇಕು ಒಂದು ರೀತಿ, ಯಾಕಂದರೆ raghavendra ಅವ್ರ ಕಡೆಯಿಂದ ನಮ್ಗೆ ಅನುಕೂಲ ಆಗೈತೆ ನಮ್ಮ ದೇವಸ್ಥಾನಕ್ಕಂದು, ನಾವು ಅವ್ರನ್ನ ಮರೆಯಂಗಿಲ್ಲ. ಸೊ ಈ ವಿಚಾರನ ನಾವು ಜನಗಳ ಜೊತೆ ಮಾತಾಡಬೇಕು ಅಂತೇಳಿ ಅವರು ಫೋನ್ ಮಾಡಿದರು. ಹಾಗಾಗಿ ಸೊ ಅವ್ರ ವಿಚಾರ ಏನಿತ್ತು ಅಂತ ಮಾತಾಡ್ಸ ಮಾತಾಡ್ಸೋಣ ಅವ್ರನ್ನ, ಆಮೇಲೆ ಅವ್ರ ಜೊತೆ ಫೋನಲ್ಲಿ ಮಾತಾಡ್ಬಿಡೋಣ. raghavendra ಅವ್ರ ಕಡೆಯಿಂದ ಈ ಥರದ್ದು ಒಂದು ಒಳ್ಳೆ ಕೆಲಸ ಆಗಿತ್ತು ಒಂದು ದೇವಸ್ಥಾನಕ್ಕೆ ಅನ್ನೋ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಡೈರೆಕ್ಟು raghavendra ಅವರೇ ಅವ್ರಿಗೆ ಫೋನ್ ಮಾಡಿ ಅವ್ರ ಜೊತೆ ಮಾತಾಡ್ಬಿಡೋಣ ಫಸ್ಟು, ಆಮೇಲೆ ಇನ್ನೇನಾದರೂ ವಿಚಾರ ಇದ್ದರೆ ನಾನು ನಮ್ಮ ವೀಕ್ಷಕರ ಜೊತೆ ಮಾತಾಡ್ತೀನಿ.
ಹಾಂ. ಹಲೋ.
ಹಲೋ, ಹಾಂ ಹೇಳಿ ಅಣ್ಣ.
ಹ್ಞೂ, ಒಂದು ನಿಮಿಷ ಮಾತಾಡಿ, ನಮ್ಮ ಇವ್ರು ಮಾತಾಡ್ತಾರೆ, ಅರವಿಂದ್ ಅಣ್ಣವರು.
ಹಾಂ
ಮಾತಾಡಿ.
ಹಾಂ, ನಮಸ್ಕಾರ.
ಹಾಂ ಸರಿ.
ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ ಅಣ್ಣ.
ಆರಾಮಿದ್ದೀರಾ?
ಹಾ ಚೆನ್ನಾಗಿದ್ದೀನಿ ಅಣ್ಣ.
ಒಳ್ಳೆಯದಾಯಿತು. ಯಾಕಂದರೆ ಈಗ raghavendra ಅವರು ನಿಮ್ಮ ಜಾಗಕ್ಕೆ ಬಂದು ನಿಮ್ಮ ದೇವಸ್ಥಾನ ಹತ್ರ ಒಂದು ಪೂಜೆ ಮಾಡಿಕೊಟ್ಟಾದ್ಮೇಲೆ ನಿಮಗೆ ತುಂಬ ಒಳ್ಳೇದಾಗ್ತಾ ಇದೆ ಅಂತ ಕೇಳ್ಪಟ್ಟೆ.
ಹಾ ಹೌದಣ್ಣ.
ಅದು ಖುಷಿ ಆಯಿತು.
ಹಾ ಸಂತೋಷ ಅಣ್ಣ, ಎಲ್ಲದಕ್ಕಿಂತ ಖುಷಿ ನನ್ಗಾಗ್ಬೇಕು. ಹಾ
ಏನೆಲ್ಲ ಒಂದು ಡೆವಲಪ್ಮೆಂಟು, ಏನೆಲ್ಲ ಒಂದು ಚೇಂಜಸ್ ನಿಮಗೆ ಕಾಣಿಸಿದೆ?
ಚೇಂಜಸ್ ಅಂದ್ರೆ ಅಣ್ಣ, ಫಸ್ಟು ಮುನೇಶ್ವರನಿಂದ ತಗೊಂಡ್ರೆ ಮುನೇಶ್ವರ ಫಸ್ಟ್ ಕನ್ಸಲ್ ಬಂದು ಈ ತರ ಅಣ್ಣನ ಮುಖ ತೋರಿಸಿ ಅಣ್ಣನ ಹತ್ರ ಕಳ್ಸ್ಕೊಟ್ಟಿದ್ರು.
ಹ್ಞೂ ಹ್ಞೂ
ಅಡ್ರೆಸ್ ಗಿಡ್ರೆಸ್ ನನ್ಗೇನು ಗೊತ್ತಿರ್ಲಿಲ್ಲ, ಅಪ್ಪನೇ ಎಲ್ಲ ತೋರ್ಸ್ಕೊಟ್ಟಿದ್ದ ಕನ್ಸಲ್ಲಿ.
ಹ್ಞೂ
ಈ ತರ ಬ ಇದೇ ಮೂಲೆಯಲ್ಲಿದ್ದಾರೆ ಮತ್ತೆ ಇವರೇ ಅಂತ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಒಂದ್ ಮೂರ್ ದಿನ ಆದ್ಮೇಲೆ ಫೋನಲ್ಲಿ ನಾನು ಅಣ್ಣನ್ನ ನೋಡ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರೇನಪ್ಪ ಅಂತ ಪ್ರಶ್ನೆ ಹಾಕಿ ಕೇಳಿದಿಕ್ಕೆ, ಹ್ಞೂ ಇವ್ರೇ ಅಮ್ಮ ಹೋಗ್ ಬಾ ಅಂತ ಹೇಳಿದ್ರು.
Okay okay.
ಆ, ಅದೇ ಟೈಮಲ್ಲಿ ಇನ್ನ ಮನೆಯಲ್ಲೆಲ್ಲ ಕಳ್ತನ ಆಯಿತು, ಅದು ಸ್ವಲ್ಪ ತೊಂದರೆ ಆಗಿತ್ತು.
ಹ್ಞೂ
ಇನ್ನು ಅದರಲ್ಲೆಲ್ಲ ಕ್ಲಿಯರ್ ಮಾಡಿಕೊಟ್ಟ.
ಹ್ಞೂ ಹ್ಞೂ
ಒಂದ್ ರೂಪಾಯಿ ನನ್ ಖರ್ಚಾಗ್ದಿರ ನಾನು ಒಡವೆ ಎಲ್ಲ ಸಿಗಿಸ್ಕೊಟ್ಟ.
ಹ್ಞೂ
ಆಮೇಲೆ ಅಣ್ಣನ ಹತ್ರ ಹೋಗಿ ಅಪ್ಪಂದು ಕಟ್ಟೆಲ್ಲ ಬಿಚ್ಚಿದೆ.
ಹ್ಞೂ
ಹ್ಮ್ ಅದು ದೇವಸ್ಥಾನ ಆಗ್ಬೇಕು ಅಂತ ಆಸೆ ಐತೆ.
ಹ್ಞೂ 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 ಹ್ಞೂ
ಆ, ಆಮೇಲೆ ಅದಿನ್ನು ಮುಗಿತಾ ಇದ್ದಂಗೆ ತಿರ್ಗಾ ನಮ್ಮ ಮನೆದೇವ್ರು ಸಲ್ಲಾಪುರಮ್ಮ ತಿರ್ಗಾ ಬಂದ್ಲು.
ಹ್ಞೂ
ಅಂದ್ರೆ ಮುನೇಶ್ವರನ್ಗೆ ಅಕ್ಕ.
Okay okay.
ಆ ಆವ ಆಯಮ್ಮ ಬಂದ್ಬಿಟ್ಟು ಈ ತರ ನನಗೂ ಕೂಡ ಕಟ್ಟಾಗಿದ್ದೆ, ನನ್ನ ನೀನ್ ನೀನೇ ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು ತಿರ್ಗಾ ಆಯಮ್ಮ ಬಂದು ಕುತ್ಕೊಂಡ್ಲು.
ಹ್ಞೂ ಹ್ಞೂ ಹ್ಞೂ
ಅಮ್ಮನ್ನ ಕೇಳ್ದೆ, ಏನಮ್ಮ ದುಡ್ಡಿರೋರ್ ಹತ್ರ ಹೋಗಲ್ಲ, ನನ್ನ ಹತ್ರ ಬಂದು ನೀನ್ ಈ ತರ ಕೇಳ್ತಾ ಇದೀಯಲ್ಲ, ನನ್ ಪುಣ್ಯನೇ ಅದು, ಸರಿ ಅಮ್ಮ ಮಾಡ್ಕೊಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ನಾನು ಅಮ್ಮನ ಹತ್ರ ಕೇಳ್ಕೊಂಡು ಆಮೇಲೆ ತಿರ್ಗಾ ಎಲ್ಲೋಗ್ಬೇಕು ಅಂತ ಕೇಳಿದ್ದಕ್ಕೆ ಅಮ್ಮನೂ ಕೂಡ ಅಣ್ಣನ ಮುಖನೇ ತೋರ್ಸ್ಕೊಡ್ತು.
ಹ್ಞೂ ಹ್ಞೂ ಸೊ raghavendra ಅವ್ರ ಮುಖ.
ಹಾ ಅವ್ರ ಮುಖನೇ ತೋರ್ಸ್ಕೊಡ್ತು.
ಹ್ಞೂ ಹ್ಞೂ
ಆಮೇಲೆ ಸರಿ ಅಮ್ಮ ಅವ್ರ ಹತ್ರನೇ ಹೋಗಂತ ಇದೆಯಲ್ಲ, ಸರಿ ಹೋಯ್ತೀನಿ ಅಂತ ಅಂದ್ಬಿಟ್ಟು ಅದು ನಮ್ ರಿಲೇಷನ್ ಅವ್ರಿಗೆ ನಮ್ ಹುಡ್ಗಿಗೆನೆ ಹುಷಾರಿಲ್ದಂಗ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಅದಕ್ಕೂ ಕೂಡ ಗಾಳಿ ಸೋಕೆಲ್ಲ ಇತ್ತು.
ಹ್ಞೂ
ಹ್ಮ್ ನಾ ಸರಿ ಅಂತ ಅಮ್ಮ ಆ ಹುಡ್ಗಿ ಮೇಲೆ ಬರ್ಬೇಕಾಗಿತ್ತು. ಅಮ್ಮ ಅದು ಏನ್ ಇಚ್ಛೆ ಆಯ್ತೋ ಇದಾಗ್ಲಿಲ್ಲ, ನನ್ ಮೇಲೆ ತಿರ್ಕೊಬಿಟ್ಲು.
ಹ್ಞೂ ಹ್ಞೂ ಹ್ಞೂ
ಇನ್ನ ಸರಿ ಅಂತ ಅಂದ್ಬಿಟ್ಟು ಅಮ್ಮನ್ನ ಕರ್ಕೊಂಡು ಆ ಹುಡ್ಗಿನ ಕರ್ಕೊಂಡು ತಿರ್ಗಾ ಆ ಅಣ್ಣನ ಹತ್ರ ಹೋದೆ.
ಹ್ಞೂ ಹ್ಞೂ
ಆ ಅಮ್ಮನ್ಗೂ ಕೂಡ ಕಟ್ ಬಿಚ್ಚಿದ್ರು.
ಹ್ಞೂ
ಅಮ್ಮನ್ಗೆ ಕಟ್ ಬಿಚ್ಚಿದ ಮೇಲೆ ದೇವಸ್ಥಾನದ ಬಾಗ್ಲು ಇಲ್ಲಿ ನಮ್ಮೂರಲ್ಲಿ ಒಂದ್ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಅಂದ್ರೆ ಆ ದೇವಸ್ಥಾನದಲ್ಲಿ ಪಕ್ಕ ಇದು ಫಸ್ಟು ಬೇರೆ ಹುಡ್ಗ ಇದು ಪೂಜೆ ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ವಂಶದಿಂದ ಬರ್ತಾರಲ್ಲ ಅಣ್ಣ, ಆ ಆ ತರ ಅವರು ಆ ಆ ತರ ಹುಡ್ಗ ಮಾಡ್ತಾ ಇದ್ದ.
ಓಕೆ ಓಕೆ. ಪರಂಪರೆ. ಹ್ಞೂ
ಅವ್ರ ತಂದೆ ಇಲ್ಲ, ತಾಯಿ ಮಾತ್ರ ಇದ್ದಾರೆ.
ಹ್ಞೂ
ಆ ಹುಡ್ಗ ಮಾಡ್ತಾ ಇದ್ದ. ಅಮ್ಮನ್ಗೆ ಅದೇನ್ ಬೇಜಾರಾಯ್ತೋ ಇದು ಗೊತ್ತಿಲ್ಲ, ಆ ಹುಡ್ಗ ಬೇಡ ನನ್ಗೆ ನೀನೇ ಮಾಡು ಅಂತ ಅಮ್ಮ ಹೇಳಿದ್ಲು.
ಹ್ಞೂ ಓಕೆ.
ಹ್ಮ್ ಸರಿ ಅಮ್ಮ, ಊರವರೆಲ್ಲ ಒಪ್ಪಿ ಕೊಟ್ಟೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ನಾನು ಊರವ್ರ ಹತ್ರ ಕೇಳೋಕ್ಕೂ ಹೋಗ್ಲಿಲ್ಲ, ಹೇಳಕ್ಕೂ ಹೋಗ್ಲಿಲ್ಲ. ಈ ಥರ ಅಮ್ಮ ಬಂದವಳೆ ಅಂತಂದ್ಬಿಟ್ಟು ನಾನು ಏನು ಮಾಡೋಕ್ಕೂ ಹೋಗ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನೀವು ವಿಡಿಯೋ ಮಾಡಿದ್ದೆಲ್ಲ ಊರಲ್ಲೆಲ್ಲ ನೋಡಿದ್ರು.
ಓಕೆ.
ಊರಲ್ಲೆಲ್ಲ ನೋಡಿ ಕೆಲವು ಜನ ಆಡ್ಕೊಂಡ್ರು, ಕೆಲವು ಜನ ನಂಬಿದ್ರು.
ಹ್ಞೂ ಹ್ಞೂ
ಅಂದ್ರೆ ನಂಬುದವ್ರಿಗೆ ಅಮ್ಮ ಇದು ಕೈ ಹಿಡ್ದ್ಲು, ಆಡ್ಕೊಂಡಿರೋರ್ಗೆ ಉತ್ತರ ಅವಳೇ ಕೊಟ್ಲು.
ಹ್ಞೂ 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 ಹ್ಞೂ
ನಾನು ಇದ್ದೀನಿ, ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಅಮ್ಮ ಉತ್ತರ ಕೊಟ್ಲು. ಆಮೇಲೆ ದೊಡ್ಡವರೆಲ್ಲ ಬಂದು ಅಮ್ಮನ ಹತ್ರ ಪ್ರಶ್ನೆ ಎಲ್ಲ ಹಾಕಿ ಅಮ್ಮ ಇಟ್ಕೊಂಡು ನಾನೇ ಇದು ಬಂದಿದ್ದೀನಿ ಅಂತ ಅವ್ರಿಗೆಲ್ಲ ಉತ್ತರ ಕೊಟ್ರು.
ಹ್ಞೂ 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 ಹ್ಞೂ
ನಾನೇ ಬಂದಿದ್ದೀನಿ ಅಂತ ಉತ್ತರ ಕೊಟ್ಲು. ಆಮೇಲೆ ಊರವರೆಲ್ಲ ನಂಬಿ ನನ್ನ ಕೈಗೆ ಇವಾಗ ಅಮ್ಮನ ದೇವಸ್ಥಾನದ ಬೀಗ ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಅಂದರೆ ಗ್ರಾಮ ದೇವತೆ, ಊರಿನ ಗ್ರಾಮ ದೇವತೆಯನ್ನು ನೀವು ಈಗ ಪೂಜೆ ಮಾಡ್ತಾ ಇದ್ದೀರಾ?
ಆ ದೇವಸ್ಥಾನ ಹಾ ಇವಾಗ ನಾವೇ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಮತ್ತೆ ಆಯಮ್ಮ ದೇವಸ್ಥಾನದ ಬೀಗ ನಮ್ ಕೈಗೆ ಬಂದ್ಮೇಲೆ ನಮ್ಮ ಮನೆ ಹತ್ರ ಡೈಲಿ ಓಡಾಡ್ತಾಳೆ.
ಹ್ಞೂ ಸಂಚಾರ ಇದ್ದಾರೆ.
ಆ ಸಂಚಾರ ಇದ್ದಾಳೆ. ಅಂದ್ರೆ ಒಂದಿನಾನು ನಮ್ಮ ಮನೆ ಮಿಸ್ ಮಾಡಲ್ಲ. ಒಂದು ಗಂಟೆಯಿಂದ ಮೂರು ಗಂಟೆ ಗಂಟ ಅಮ್ಮನ ಸಂಚಾರ ನಮ್ಮ ಮನೆ ಹತ್ರ ಇದ್ದೇ ಇರುತ್ತೆ.
ನಿಮ್ಗೆ ಯಾವ ಥರ ಅದು ಫೀಲಿಂಗ್ ಆಗುತ್ತೆ? ನೀವು ಹೆಂಗೆ ಪತ್ತೆ ಮಾಡ್ತೀರಾ? ಯಾಗ ಯಾವ ಥರ ಹೇಳ್ತೀರಾ ಇದು ಸಂಚಾರ ಇದೆ ಅಂತ?
ಸಂಚಾರ ಇದೆ ಅಂತಂದ್ರೆ ಅಮ್ಮಂದು ಗೆಜ್ಜೆ ಸೌಂಡು ಅಷ್ಟು ಚೆನ್ನಾಗಿ ಕೇಳಿಸುತ್ತೆ. ಅಂದ್ರೆ ನಮ್ ರಿಲೇಷನ್ ಅಲ್ಲಿ ಎಲ್ಲರೂ ಕೇಳಿಸ್ಕೊಂಡಿದ್ದಾಳೆ. ಜಾಸ್ತಿ ಕೇಳಿಸ್ಕೊಂಡಿರೋದು ನನ್ ದೊಡ್ಡ ಮಗಳು, ಅವಳು ತುಂಬಾ ಕೇಳಿಸ್ಕೊಂಡಿದ್ದಾಳೆ.
ಹ್ಞೂ
ಮತ್ತೆ ಆ, ಮುನೇಶ್ವರ ಬರೋದು ಕೂಡ ಅಮ್ಮ ನನ್ ಮಗಳು ನೋಡ್ಕೊಂಡಿದ್ದಾಳೆ.
ಹ್ಞೂ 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 ಹ್ಞೂ
ಹಾವಿನ ರೂಪದಲ್ಲಿ ಬರೋದು, ಮತ್ತೆ ಆ ಯಮ್ಮ ಗೆಜ್ಜೆ ಸೌಂಡ್ ಅಲ್ಲಿ ಓಡಾಡೋದು ಎಲ್ಲ ನಮ್ಮ ಹುಡುಗರೆಲ್ಲ ನೋಡಿದ್ದಾರೆ. ಎಲ್ಲ ನೋಡಿ ಸ್ಟಾರ್ಟಿಂಗ್ ಅಲ್ಲೆಲ್ಲ ಭಯ ಬಿದ್ದಿದ್ದಾರೆ.
ಹ್ಞೂ
ಆಮೇಲೆ ಅಮ್ಮನ ಕೇಳಿದೆ, ಏನಮ್ಮ ಇದು ನೀನೇನಾ, ಇಲ್ಲ ಹುಡುಗರು ಏನಾದ್ರು ಸುಮ್ನೆ ಈ ತರ ಹುಡುಗಾಟ ಆಡ್ತಾ ಇದಾರ ಅಂತ ಕೇಳಿದ್ಮೇಲೆ, ಇಲ್ಲಮ್ಮ ಅದು ನಾನೇ, ಅಂದ್ರೆ ನಾನು ಓಡಾಡೋವಾಗ ಹುಡುಗರ್ನು ಯಾರು ಎದ್ದು ಬರ್ಬಾರ್ದು ಅಂತ ಹೇಳು ಅಂತ ಅಂದ್ಬಿಟ್ಟು ಅಮ್ಮ ನನ್ಗೆ ಹೇಳಿದ್ಲು.
ಹ್ಞೂ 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 ಹ್ಞೂ
ಆ, ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾನು ಹೋದೆ. ಅಂದ್ರೆ ಬರ್ತಾಳೆ ನನ್ ರೂಮ್ ಗಂಟ ಬಂದು, ನಾವು ಒಂದ್ ರೂಮಲ್ಲಿ ಇರೋದು, ಆ ರೂಮ್ ಗಂಟ ಬಂದು ಒಂದ್ ಮೂರ್ ಹೆಜ್ಜೆ ಇಟ್ಟು ನಮ್ಮ ಮನೆ ಒಳಗಡೆ ಹೋಗ್ತಾಳೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾ ಅಂದ್ರೆ ಅಮ್ಮ ಬಂದೇ ಬರ್ತಾಳೆ, ನನಗಂತೂ ಅದು ನಂಬಿಕೆ ಇದೆ, ಅದು ಅಮ್ಮನೇ ಅಂತ ಕನ್ಫರ್ಮ್ ಆಯ್ತು. ಮತ್ತೆ ನಾಗೇಂದ್ರನು ಅಷ್ಟೇ, ಮುನೇಶ್ವರ ನನ್ನ ಗುಡಿ ಆಗೋ ಗಂಟ ನಾನ್ ನಿನ್ ಮನೇಲೇ ಇರ್ತೀನಿ, ನನಗೆ ಸ್ಥಳ ಇದು ಸಿಗೋ ಗಂಟ ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ಅದು ಕಾಳಿಂಗ ಸರ್ಪ ಆಗಿ ಅವನು ನನ್ನಲ್ಲೇನೆ ಇದ್ದಾನ ಅವನು.
ಹ್ಞೂ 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 Okay okay.
ಆ ನಾನ್ ಮಲ್ಗೋ ಜಾಗದಲ್ಲೇನೆ ಓಡಾಡ್ತಾನೆ, ಅಂದ್ರೆ ಮನೇಲೆಲ್ಲ ಭಯ ಬಿಡ್ತಾರೆ ಅಂತ ಸುಮ್ನೆ ಆ, ಸುಳ್ಳು ಹೇಳ್ಕೊಂಡು ನಾನು ಇದ್ ಮಾಡ್ತಾ ಇದ್ನಿ. ಹುಡುಗರಲ್ವಾ, ಯಾಕಂದ್ರೆ ಬುದ್ಧಿ ಇಲ್ಲ ಅವ್ರಿಗೆ, ಆ ಭಯ ಬೀಳ್ತಾರೆ ಅಂತ ನಾನು ಅವ್ರ ಹತ್ರ ಹೇಳಿಲ್ಲ.
ಹೌದು.
ಅಂದ್ರೆ ನಮ್ಮ ಮನೆಯವ್ರಿಗೆಲ್ಲ ಗೊತ್ತು.
ಹ್ಞೂ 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 ಹ್ಞೂ
ಆ ಆವಾಗಿ ಅವನು ಮನೇಲೇ ಇದ್ದಾನೆ. ಅಮ್ಮ ಮತ್ತೆ ಮುನೇಶ್ವರ ಇಬ್ರು ಕೂಡ ಓಡಾಡ್ತಾರೆ. ಅಂದ್ರೆ ಕಟ್ಟೆಲ್ಲ ಓಡ್ಸಿದ್ಮೇಲೆ ಇನ್ನೂ ಜಾಸ್ತಿನೇ ಆಗ್ಬಿಟ್ಟಿದೆ.
ಹ್ಞೂ
ನಮ್ಗೇನ್ ಭಯ ಆಗಲ್ಲ, ನಾನೇನು ಮಾಡಲ್ಲಮ್ಮ, ನನ್ ಗುಡಿ ಗಂಟ ನಾನು ಇಲ್ಲಿ ಇರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾನ್ ನೋವು ತಿಂದಾಗ ಮಾತ್ರ ಮುನೇಶ್ವರ ಮಾತ್ರ ಯಾರನ್ನೂ ಸುಮ್ನೆ ಬಿಡಲ್ಲ. ನನಗ್ ನೋವು ಕೊಟ್ಟವ್ರಿಗೆ ಹಂಗೆ ಏಟು ತಿರುಗೇಟು, ಅಂದ್ರೆ ಐದು ಸೆಕೆಂಡ್ಗೆನೆ ತಿರುಗೇಟು. ನೀವೆಲ್ಲೋ ಇದ್ಕೊಂಡು ನನ್ನನ್ನ ಬೈಕೊಂಡ್ರೆ ಅದೇನೋ ನನ್ನ ಅದೃಷ್ಟ, ಈ ಜನ್ಮಕ್ಕೆ ನನ್ಗಷ್ಟು ಸಾಕು ಅನ್ಸ್ತೈತಣ್ಣ. ನಿಜ ಹೇಳ್ಬೇಕಂದ್ರೆ ಮುನೇಶ್ವರನ್ ಕಟ್ಟಿ ಓಡ್ಸಿದ್ಮೇಲೆ ಆ ಯಪ್ಪ ನನ್ಗ್ ನೋವು ಕೊಟ್ಟವ್ರನ್ನ ಯಾರನ್ನೂ ಬಿಟ್ಟಿಲ್ಲ. ಅವರೇ ಬಂದು ನನ್ನ ಹತ್ರ ಹೇಳಿದಾರೆ, ನಾನು ಈ ತರ ಬೈಕೊಂಡೆ, ಈ ತರ ಮುನೇಶ್ವರ ಕಾಣಿಸ್ಕೊಂಡ ಏನು ಅಂತಂದಿದ್ದಕ್ಕೆ, ನೋಡಪ್ಪ ನನ್ನನ್ನ ಬೈಕೋಬೇಡ್ರಿ, ನಾನ್ ತಪ್ಪಿದ್ರೆ ನನ್ ತಪ್ಪು ಅಂತ ಹೇಳ್ರಿ, ತಪ್ಪಿಲ್ದಿದ್ಮೇಲೆ ಬೈಕೊಳಕ್ ಹೋಗ್ಬೇಡ್ರಿ. ನನ್ನನ್ನ ಬೈಕೊಂಡ್ರೆ ಅಪ್ಪನ್ನ ಬೈಕೊಂಡಂಗೆ, ನನ್ ತಪ್ಪಿದ್ರೆ ನನ್ನ ಎದ್ರಲ್ಲೇ ನನ್ನ ಹತ್ರ ಬಂದು ಹೇಳ್ರಿ, ನಾನ್ ತಿದ್ಕೊಂತೀನಿ, ಸುಮ್ ಸುಮ್ನೆ ಬೈಕೊಳಕ್ ಹೋಗ್ಬೇಡ್ರಿ ನೀವು ಅಂತ ಅಂದ್ಬಿಟ್ಟು ನಾ ಹೇಳ್ದೆ. ಆಮೇಲೆ ಸರಿ ಅಮ್ಮ ಅಂತ ಅಂದ್ಬಿಟ್ಟು ನಾಗ ನಾಗಪ್ಪನ್ಗೋಗಿ ಮತ್ತೆ ಮುನೇಶ್ವರನ್ಗೋಗಿ ಅದು ಕೈ ಮುಗಿದ್ರೇನೆ ಅವ್ರು ಕಮ್ಮಿ ಆಗೋದು, ಇಲ್ಲಾಂದ್ರೆ ಕಮ್ಮಿ ಆಗೋದೇ ಇಲ್ಲ. ತುಂಬಾ ಒಂದ್ ಹದಿನೈದು ಜನದ ಗಂಟ ಏಟ್ ತಿಂದಿದ್ದಾರೆ. ಆಮೇಲೆ ನನ್ನ ಹತ್ರನೇ ಬಂದು ಹೇಳಿದಾರೆ, ನಾನು ಇದೇ ತರ ನಿನ್ನನ್ನ ಬೈಕೊಂಡೆ ಅಂತ ಅಂದ್ಬಿಟ್ಟು. ಯಾಕೆ ಬೈಕೊಳ್ಳೋದು ಈ ತರ, ನಾನು ಇರೋದ್ ತಾನೇ ಹೇಳ್ತೀನಿ, ಇಲ್ದಿರೋದ್ ನಾನು ಯಾಕೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ನಾನ್ ಹೇಳ್ತೇನೆ ಅವಾಗ. ಅಂದ್ರೆ ನನ್ನ ಅದೃಷ್ಟ ಅಣ್ಣ, ನನ್ ಈ ಜನ್ಮಕ್ಕೆ ನನ್ಗೆ ಅಷ್ಟ್ ಸಾಕು. ನನ್ಗೆ ಆ ಅಣ್ಣ ಸಿಕ್ಕಿದ್ದು ಹಂಗೆ ಆ ಅಪ್ಪ ಇಬ್ರು ತಾಯಿ ತಂದೆ ತರ ಸಿಕ್ಕಿದ್ರು, ಅದು ನನ್ನ ಅದೃಷ್ಟ ಅನ್ಕೊಂತೀನಿ. ಇಬ್ರು ನನ್ ಮನೆಯಲ್ಲಿ ಓಡಾಡ್ತಾರೆ ಅಂತಂದ್ರೆ ಇದಕ್ಕಿನ್ನ ಪುಣ್ಯ ಇನ್ನೇನ್ ಬೇಕಣ್ಣ.
ಸೂಪರ್. ಇವಾಗ raghavendra ಅವ್ರ ಬಗ್ಗೆ ಏನು ಹೇಳ್ಬೋದು ನೀವು?
ಅಣ್ಣ ಅಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ಅದ್ ಅದೃಷ್ಟ ಅಲ್ವಾ ಅಣ್ಣ, ಅಂತವ್ರು ಸಿಗೋದೇ ನಮ್ಮ ಅದೃಷ್ಟ. ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲ ಸುಮ್ನೆ ಮಾಟ ಮಂತ್ರ ಅಂತ ಹೋದ್ರೆ, ಏನಾದ್ರು ನೋವು ಅಂತ ಹೋದ್ರೆ ದುಡ್ಡು ತಿಂದ್ಬಿಟ್ಟು ಕೆಲ್ಸ ಎಲ್ಲ ಅರ್ಧಂಬರ್ಧ ಮಾಡಿ ಮುಗ್ಸೋ ಕಾಲದಲ್ಲಿ ಅವ್ರು ಅಷ್ಟು ಕಟ್ನೀಟಾಗಿ ನಾವ್ ಮಾಡಿ ಆ ಯಮ್ಮ ಯಪ್ಪ ಕ್ಲೀನ್ ಆಗಿ ಅವರೇ ಒಪ್ಕೊಂಡಿದ್ದಾರೆ ಅಂತಂದ್ಮೇಲೆ ನಮ್ದೇನಣ್ಣ. ಆ ಅವರೇ ಒಪ್ಕೊಂಡು ನನ್ ಮಗ ನನ್ಗ್ ಮಾಡ್ಕೊಟ್ಟಮ್ಮ, ನನ್ಗೆ ಹೆಮ್ಮೆ ಐತೆ ಅಂತ ಅಂದ್ಬಿಟ್ಟು ಅಮ್ಮನೂ ಕೂಡ ಆಶೀರ್ವಾದ ಮಾಡಿದ್ರಲ್ಲ, ನನ್ಗೆ ಅದೇ ಖುಷಿ.
ಒಳ್ಳೇದಾಯ್ತು ಮತ್ತೆ ಹಂಗಿದ್ರೆ. ಆಮೇಲೆ ಈಗ raghavendra ಅವ್ರ ಹತ್ರ ಬರೋಕ್ಕೂ ಮೊದಲು ಎಷ್ಟು ದಿವಸಗಳು ಎಷ್ಟು ದಿನಗಳಿಂದ ಈ ಥರ ತೊಂದರೆ ಇತ್ತು ನಿಮಗೆ?
ಅಣ್ಣ ನನಗೆ ಆವಾಗ ಇದ್ದಿದ್ದು ಮೂರ್ ನಾಲ್ಕು ತಿಂಗಳಿಂದ ನನಗೆ ಆ ತರ ಇತ್ತು.
ಹ್ಮ್.
ಅಂದ್ರೆ ಜಾಸ್ತಿ ಹುಷಾರಿಲ್ದಂಗೆ ಬೀಳ್ತಾ ಇದ್ದಿದ್ದು ನಾನೊಬ್ಳೆ ಮನೇಲಿ.
ಹ್ಮ್.
ನಾನು ಸುಮಾರು ಇಂಥ ದೇವಸ್ಥಾನ ಹೋಗಿಲ್ಲ ಅಂತಲ್ಲ ಅಣ್ಣ, ಅಂತ ದೇವಸ್ಥಾನ ಕೂಡ ಹೋಗಿದ್ದೀನಿ, ಎಲ್ಲೂ ನನ್ಗೆ ವಾಸಿ ಆಗಿಲ್ಲ. ಎಷ್ಟು ನರ್ಕ ನೋಡಿದೀನಿ ಅಂದ್ರೆ ಅಷ್ಟು ನರ್ಕ ನೋಡಿದೀನಿ. ನಾನೇ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೀನಿ ಎಷ್ಟೋ ಸತಿ.
ಓಕೆ.
ಆ ಆವಾಗ ಬಂದು ಕೈ ಹಿಡ್ದಿದ್ದು ಮುನೇಶ್ವರ. ನೀ ಸರಿ ಅಂತ ಅಂದ್ಬಿಟ್ಟು ಆಮೇಲೆ ಯಾರಿದು, ನನ್ಗೆ ನನಗ್ ನಾನೇ ಚೆಕ್ ಮಾಡ್ಕೊಂಡಿದ್ದೀನಿ, ನಾನು ಯಾಕೆ ಈ ತರ ಆಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಮೂರಕ್ಷರ ಓದಿದ್ದೀನಿ, ಆ ದೇವ್ರು ಬರುತ್ತೆ ಹಂಗೆ ಹಿಂಗೆ ಅಂತಂದ್ರೆ ಎಲ್ಲ ಆಡ್ಕೊಳ್ಳೋರು ಪ್ರಪಂಚದಲ್ಲಿ, ನೀನ್ ಈ ತರ ಬಂದ್ಬಿಟ್ರೆ ನಾನ್ ಹೆಂಗಪ್ಪ ಮೇಂಟೈನ್ ಮಾಡ್ಲಿ ಅಂತ ಅಂದ್ಬಿಟ್ಟು ಅಪ್ಪನ ಪ್ರಶ್ನೆ ಹಾಕಿ ಕೇಳಿದ್ದಕ್ಕೆ, ಇಲ್ಲಮ್ಮ ನಾನು ಆಡ್ಕೊಂಡಿರೋರ್ಗೆ ನಾನು ನಿನ್ನನ್ನೆಲ್ಲ ಅವ್ರು ಆಡ್ಕೊಳ್ಳೋದು, ನನ್ನನ್ನ ಅವ್ರು ಆಡ್ಕೊಳ್ಳೋದು, ನಾನು ಉತ್ತರ ಕೊಡ್ತೀನಿ ಅವ್ರಿಗೆ ಅಂತಂತ ಅವ್ರು ನನ್ಗೆ ಭಾಷೆ ಕೊಟ್ಟ ಮೇಲೇನೆ ನಾನು ಹೆಜ್ಜೆ ಇಟ್ಟಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ಗೆ ವಾಸಿ ಆಗಿದ್ದು ಆ ಅಣ್ಣನ ಹತ್ರನೇ. ಆಮೇಲೆ ನಮ್ ತಾಯಿದು ಸ್ವಲ್ಪ ಕಾಟ ಇತ್ತು, ಮುನೇಶ್ವರಂದು ಸೊಲ್ಲಾಪುರಮ್ಮಂದು ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನನ್ನ ಹತ್ರ ಎಲ್ಲ ದುಡ್ಡು ದುಡ್ಡು ಅಂತ ತಿನ್ನೋರ ಹತ್ರ ಆ ಅಣ್ಣ ನನಗೆ ಅಷ್ಟು ಡಿಮ್ಯಾಂಡು ಕೂಡ ಮಾಡಿಲ್ಲ, ನನ್ನ ಕೈಯಲ್ಲಾಗಿದ್ದು ನಾನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪರವಾಗಿಲ್ಲ, ಅಂಥವ್ರು ಸಿಗ್ಬೇಕಂದ್ರೆ ನಮ್ಮಂಥವ್ರ ಪುಣ್ಯ ಅಲ್ವಾ ಅಣ್ಣ.
ಸೊ ಒಳ್ಳೇದಾಯಿತು. ಮತ್ತು ಯಾರನ್ನಾದರೂ ನೀವು ತೊಂದರೆ ಇರೋರು raghavendra ಅವ್ರ ಹತ್ರ ಆರಾಮ್ಸೆ ಹೋಗಿ ಅದನ್ನು ಚೆಕ್ ಮಾಡಿಸ್ಕೋಬೋದು ಅಂತ ನೀವು ಧೈರ್ಯವಾಗಿ ಹೇಳ್ತೀರಾ.
ಡೌಟ್ ಇಲ್ಲದೆ ಹೇಳ್ತೀರಣ್ಣ, ಡೌಟೇ ಬೇಡ.
ಒಳ್ಳೇದಾಯಿತು ನಿಮ್ಮ ಜೊತೆ.
ಆ ಅಣ್ಣನ ಹತ್ರ ಹೋಗ್ಬೇಕಂದ್ರೆ ಡೌಟೇ ಬೇಡ.
ಹ್ಞೂ ಹ್ಞೂ ಓಕೆ, ಸೂಪರ್.
ಹಾ, ಆ ಥರ ಕೆಲಸ ಮಾಡ್ಕೊಡ್ತಾರೆ. ಯಾಕಂದ್ರೆ ಈ ಕಾಲದಲ್ಲಿ ದುಡ್ಡು ತಿನ್ನೋರೆಲ್ಲ ನೋಡಿದ್ದೀನಲ್ಲ, ನಾನೇ ಸುಮಾರು ಸತಿ ಓಡಾಡಿದ್ದೀನಲ್ಲ, ನನ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಆ ಅಣ್ಣ ಹತ್ರ ರಿಸಲ್ಟ್ ಸಿಗೋಂಗೆ ನನ್ಗೆಲ್ಲೂ ಸಿಗ್ಲಿಲ್ಲ.
ಒಳ್ಳೇದಾಯ್ತು ಮೇಡಮ್. ನೀವು ಯಾಕಂದರೆ ಈ ಥರ ಒಂದು ಅನುಭವ, ನಿಮ್ಮ ಅನುಭವನ ನೀವು ಶೇರ್ ಮಾಡಿದಾಗಲೇ ಆ ಕೆಲಸದ್ದು ನಿಮ್ಗೆ ಜೀವನ ಈಗ ಏನು ಅಭಿವೃದ್ಧಿ ಕಾಣಿಸ್ತಾ ಇದೆ?
ಈಗ ಲೈಫ್ ಸ್ಟೈಲ್ ಹೆಂಗೈತೆ ಕೇಳಿ.
ಈಗಿಂದು ಪರಿಸ್ಥಿತಿ, ಆಗಿನ ಪರಿಸ್ಥಿತಿ ಕಷ್ಟ ಇತ್ತು, ಏನು ಹಂತ ಹಂತವಾಗಿ ಏನು ಚೇಂಜಸ್ ಕಾಣಿಸಿದೆ ನಿಮಗೀಗ?
ಹಾ, ಹಂತಂತವಾಗಿ ಅಂದ್ರೆ ಅಣ್ಣ, ನನ್ನನ್ನ ಬೇಡ ಅಂದವರೆಲ್ಲ ಇವಾಗ ನನ್ ಕೈ ಎತ್ತಿ ಮುಗಿಯೋರಾಗವ್ರೆ.
ಹ್ಞೂ
ಈ ನಿಜ ಹೇಳ್ಬೇಕಂದ್ರೆ ಅಷ್ಟು ನೋವು ತಿಂದಿ ನರ್ಕ, ನನ್ ನಾನ್ ತಿಂದಿರೋದು ನರ್ಕ, ಅದು ನೋವಲ್ಲ ನರ್ಕ ಅಂತೆ.
ಹ್ಞೂ ಹ್ಞೂ
ಆ ಅಂಥವ್ರೆಲ್ಲ ಇವಾಗ ನನಗೇನೆ ಕೈ ಮುಗ್ದಂಗ ಆಗವ್ರೆ. ನನ್ನನ್ನು ಯಾರು ಜಾಸ್ತಿ ಮಾತಾಡ್ಸಕ್ಕೂ ಇವಾಗ ಹಿಂದೆ ಇವಾಗ ಮುಖ ನೋಡಿದ್ರೆ ಭಯ ಬೀಳ್ತಾರೆ ನನ್ನ ಹತ್ರ ಮಾತಾಡಕ್ಕೆ.
ಒಳ್ಳೆಯದು. ಹ್ಞೂ ಆರ್ಥಿಕವಾಗಿ ಸಂಪಾದನೆ ಆಗ್ಬೋದು, ಜೀವನ ಆರ್ಥಿಕವಾಗಿ ಏನು ಅಭಿವೃದ್ಧಿ ಆಗೈತೆ,
ಆ ಅಣ್ಣ, ಆವಾಗಿನ್ನ ಇವಾಗೆ ಅಂದ್ರೆ ತಿನ್ನೋದಕ್ಕೆ ಅವಾಗೆಲ್ಲ ತುಂಬಾ ನಮ್ಮ ಮನೆಯವ್ರಿಗೆ ಇದು ಕೆಲ್ಸ ಇರ್ಲಿಲ್ಲ, ಮೂರ್ ಮೂರ್ ದಿನಕ್ಕೂ ಮನೇಲೇ ಇದು ಇರ್ತಾ ಇದ್ರು. ಅಪ್ಪ ಬಂದಾಗಿಂದ ಒಂದು ದಿನಾನು ಕೆಲ್ಸ ಇಲ್ದೆ ಮನೇಲಿಲ್ಲ ಅವ್ರು.
ಚೆನ್ನಾಗಿ ಆಗ್ತಾ ಇದೆ, ಅಭಿವೃದ್ಧಿ ಇದೆ.
ಕೆಲ್ಸ ಕೆಲ್ಸ ಆ ಕೆಲ್ಸ ಕೆಲ್ಸ ಅಂತ ಚೆನ್ನಾಗಿದ್ದಾರೆ.
ಹ್ಞೂ
ಮತ್ತೆ ನನಗೂ ಅಷ್ಟೇ, ನಾನು ಮೂರ್ ಮೂರ್ ದಿನಕ್ಕೂ ಕೂಡ ಇದು ಆಸ್ಪತ್ರೆಗೆಲ್ಲ ಹೋಗ್ತಾ ಇದ್ದೆ. ಇವಾಗ ನಾನು ಆಸ್ಪತ್ರೆಗೇನೆ ಹೋಗೋದಿಲ್ಲ. ಏನಾದ್ರೂ ನೋವು ಬಂದ್ರೆ ಅಪ್ಪ ಈ ತರ ನೋವು ಬಂದಿದೆ ಏನ್ ಮಾಡೋದು ಅಂತಂದ್ರೆ ಈ ತರ ಮಾಡ್ಕೊ ಮಗಳೇ ಅಂತ ಹೇಳ್ತಾರೆ.
ಹ್ಞೂ
ನಾನು ಮಾಡ್ಕೊತೀನಿ. ಮತ್ತೆ ನನಗೆ ನಾಳೆ ಬೆಳಿಗ್ಗೆ ನಮ್ಮ ಮನೇಲಿ ಏನಾಗುತ್ತೆ, ಇಂಥ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ನಿನ್ ನಿನ್ ಕಡೆ ಈ ತರ ಮಾತಾಡ್ತಾ ಇದ್ರೆ ನಿನ್ಗೆ ಈ ತರ ತೊಂದರೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅಮ್ಮ ಆಗ್ಲಿ ಇಲ್ಲ ಅಪ್ಪ ಆಗ್ಲಿ ಬಂದು ಕನ್ಸಲ್ಲಿ ಅವ್ರ ಮುಖ ತೋರಿಸಿ ಹೇಳ್ತಾರೆ. ಮತ್ತೆ ನಮ್ಮ ಹುಡುಗಿ ಕೂಡ ಮಾಡಿಸ್ತಿದ್ರು, ಆ ಅಂಥವ್ರ ಮುಖನೂ ಕೂಡ ತೋರ್ಸ್ಕೊಡ್ತು.
ಹ್ಞೂ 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 ಹ್ಞೂ
ಇಂಥವ್ರೇ ನಿಮ್ ಹುಡುಗಿಗೆ ಮಾಡಿಸ್ಕೊಟ್ಟಿರೋದಮ್ಮ, ಹುಷಾರಾಗಿರು, ನೀನ್ ಈ ತರ ಕ್ಲಿಯರ್ ಮಾಡ್ಕೊ ಅಂತ ಅಮ್ಮ ಕ್ಲೀನಾಗಿ ತೋರ್ಸ್ಕೊಟ್ಲು. ಆವಾಗ ನಮ್ಮ ಹುಡುಗಿಗೆ ನಾನೇ ಕ್ಲಿಯರ್ ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಇವಾಗ ಏನಾದ್ರು ದಾಟ ಆಗಿದ್ರೆ ಆ ತರ ಎಲ್ಲ ಯಾರಾದ್ರೂ ಮಾಟ ಮಾಡಿದ್ರೆ ಅಮ್ಮ ಹೇಳ್ಕೊಡ್ತೈತೆ, ನೀನ್ ಈ ತರ ಮಾಡ್ಕೊ, ಅದ್ರದ್ದೆಲ್ಲ ಇದು ಕಮ್ಮಿ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಅಮ್ಮ ಅಷ್ಟು ಶಕ್ತಿ ನನ್ಗೆ ಕೊಟ್ಟಿದ್ದಾಳೆ ಇವಾಗ, ಸರಿ ಅಂತ ಅಂದ್ಬಿಟ್ಟು ನಾನೇ ಕ್ಲಿಯರ್ ಮಾಡ್ಕೊಂತೀನಿ.
ಹ್ಞೂ
ಆ ಪರವಾಗಿಲ್ಲ ಅಣ್ಣ, ಆವಾಗ್ಲಿಂತ ಇವಾಗ್ಲಿಗೆ ನೂರಕ್ ನೂರ್ ನಾನ್ ಚೆನ್ನಾಗೇ ಇದ್ದೀನಿ, ಅದ್ರಲ್ಲಿ ಇದು ಡೌಟ್ ಏನಿಲ್ಲ.
ಓಕೆ, ತುಂಬ ಒಳ್ಳೆಯದಾಯಿತು.
ಹ್ಮ್
ಸಾಕಷ್ಟು ವಿಚಾರ ನಿಮ್ಮ ಅನುಭವಗಳೆಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ತಾವು ಹಿಂಗೆ ಇನ್ನೂ ಅಭಿವೃದ್ಧಿ ಆಗಬೇಕು.
ಹಾ ಸರಿ.
ಅವರು ಮುನೇಶ್ವರ ಸ್ವಾಮಿ ಆಗ್ಬೋದು, ಸೊಲ್ಲಾಪುರದ ಅಮ್ಮ ಆಗ್ಬೋದು, ಇನ್ನೂ ನಿಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಲಿ. ನಿಮ್ಮ ಹತ್ರ ಬರೋರು, ತೊಂದರೆ ಇರೋರು ನಿಮ್ಮ ದೇವಸ್ಥಾನಕ್ಕೆ ಬಂದವ್ರಿಗೂ ಅವರು ಸಹಾಯ ಮಾಡಿ ಅವ್ರಿಗೆ ಸಹ ಅಂದರೆ ಆ ಸಮಸ್ಯೆಗಳ ಬಗೆಹರಿಸ್ಕೊಡ್ಲಿ ಅಂತೇಳಿ ಕೇಳ್ಕೊತೀವಿ.
ಹ್ಮ್
ಸೊ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿ.
ಹಾ ಸರಿ.
ನಮಸ್ಕಾರ ಮೇಡಮ್.
ಹಾ ಸರಿ.
ಓಕೆ, ಸೊ ಇವತ್ತು ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ತುಂಬ ಕಷ್ಟ ಇದು ಅನುಭವಿಸಿದ್ದಾರೆ. ಸೊ raghavendra ಅವರು ಹೋಗಿ ಅಲ್ಲಿ ಒಂದು ಪೂಜೆ ಮಾಡಿಕೊಟ್ಟು ಬಂದಿದ್ದು, ಅದಾದಮೇಲೆ ಈ ಈ ಥರ ಒಂದು ಬದಲಾವಣೆ ಅವ್ರ ಜೀವನದಲ್ಲಿ ಅವರು ನೋಡಿದ್ದಾರೆ. ಇವಾಗ ಹೇಳಿ ಚಿಕ್ಕದಾಗಿ ಏನು ಮಾಡಿ ಪೂಜೆ, ಯಾವ ಥರ ಸಮಸ್ಯೆಗಳು ಹೆಂಗೆ ಇದು ಸರಿ ಆಯಿತು, ನಿಮ್ಮ ಅನುಭವ ಒಂದೆರಡು ನಿಮಿಷ ಮಾತಾಡಿ.
ಹ್ಞೂ
ಸೊ ನೆಕ್ಸ್ಟ್ ಬೇರೆ ಎಪಿಸೋಡ್ಗಳಿಗೆ ಹೋಗ್ಬಿಡೋಣ.
ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಇಲ್ಲಿ ನಾವೇನು ಹೇಳ್ತೀವಿ ಅಂದರೆ ಎಲ್ಲಕ್ಕೂ daiva ಕಾರಣ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಮನಸ್ಸು ತೃಪ್ತಿ ಕರೆಕ್ಟಾಗಿರಬೇಕು, ಮಾಡೋ ಕೆಲಸ ನೀಟಾಗಿರಬೇಕು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೇನಾಗಿತ್ತು ಅಂತಂದಾಗ ಎಲ್ಲ ಕಡೆ ಅವ್ರು ಹೇಳಿದ್ರು ಈ ಥರ ಎಲ್ಲ ಸುತ್ತಿದ್ದೀವಿ ಅಂತೇಳಿ.
ಹ್ಞೂ
ಅದು ಸಮಸ್ಯೆ ಪತ್ತೆ ಮಾಡೋದೇ ಇಂಪಾರ್ಟೆಂಟ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಯಾವ ರೀತಿ ಪತ್ತೆ ಮಾಡ್ತೀವಿ, ಯಾವ ರೀತಿ ಅವ್ರಿಗೆ ಸಜೆಷನ್ ಕೊಡ್ತೀವಿ, ಪರಿಹಾರ ಹೆಂಗೆ ಕೊಡ್ತೀವಿ, ಅದು ಮೇನ್ ತಿಳ್ಕೊಂಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಆತೈತೆ.
ಹ್ಞೂ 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 ಓಕೆ, ಅಂದರೆ ಅವ್ರ ಸಮಸ್ಯೆ ಏನಂತ ನೀವು ಫಸ್ಟ್ ಪತ್ತೆ ಮಾಡಿಕೊಂಡ್ರಿ.
ಪತ್ತೆ ಮಾಡ್ಬೇಕು ಮೇನ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಯಿತು, ಅವರು ಬಂದಿದ್ದು ಇದಕ್ಕೆ ನಾನು ಓದಿ ಇದರಲ್ಲಿ ತೋರಿಸಿದ್ದೀವಿ.
ಹ್ಞೂ
ಅವರೊಂದು ಮಾತು ಹೇಳಿದ್ರು ನಮಗೆ, ಏನಂತಂದರೆ, ಅಣ್ಣ ನಾನು ಎಲ್ಲೇ ಕೂತ್ಕೊಳ್ಳಿ, ನನಗೆ ಮುನೇಶ್ವರಪ್ಪನ ದೇವರಿದ್ದಾರೆ, ನಾನು ಕೂತಿತ್ತವ ರಿಯಲ್ಲಾಗಿ ಹಾವು ಬಂದೇ ಬರ್ತದೆ ಅಂತಲೂ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅವ್ರು ನಾನು ಅದು ಓದೋ ಇದರಲ್ಲಿನೂ ಎಪಿಸೋಡಲ್ಲಿ ಹೇಳಿದ್ದೀವಿ.
ಹ್ಞೂ ಹ್ಞೂ
ಆ ರಿಯಲ್ ನಾನು ಅವ್ರು ಕೂತಿದ್ದಂಗೆ ಯಮ್ಮ ನಿಜಾನ ಸುಳ್ಳ ಅಂತನ್ನಷ್ಟೊತ್ಕನ ರಿಯಲ್ ಬರ್ತಾಯಿತ್ತಲ್ಲ, ಆವಾಗ ಅಲ್ಲಿ ದೇವರಿದ್ದಾನೆ, ಅಲ್ಲಿಂದ ಆಗ ನಮ್ಮ ಮುಖಾಂತರವಾಗಿ ಅವರು ಸೂಚನೆ ಕೊಟ್ಟಿದ್ದಾರೆ ಅಂತಂದ ಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆತೈತೆ ಅಂತೇಳಿ ಅವು ಯಾವ ರೀತಿ ಅದನ್ನು ಅವರು ಕಟ್ ಇದು ಮಾಡ್ಕೊಂಡಿದ್ರು ಅದೇ ರೀತಿ ಬಿಡಿಸಿ ಬಿಡುಗಡೆಯಾಗಿ ಮತ್ತು ಅದೇ ದೇವಿನೇ ಬಂದು ಇವ್ರಿಗೆ ಮತ್ತು ಇನ್ನೊಂದು ಸೊಲ್ಲಾಪುರಮ್ಮ ಅಂತೇಳಿ ಇಲ್ಲಿಗೆ ಬರಬೇಕು ಅಂತೇಳಿ, ಅಂದರೆ ನಮ್ಮ ಕಡೆಯಿಂದ ಅಲ್ಲೇನೋ ಒಂದು ಅನುಕೂಲ ಆಗೋದೈತೆ ಅಂತೇಳಿ ಅವರೇ ನಮ್ಮ ಸೂಕ್ಷ್ಮ ಕೊಟ್ಟು ಇಲ್ಲಿ ಕರ್ಕೊಂಬಂದಿದ್ದಾರೆ ಅಂತಂದರೆ ಇದೇನೋ ಒಂದು ಒಂದು ಒಳ್ಳೆಯ ಕಾರ್ಯ, ಇದು ಒಂದು ಜಗತ್ತಿಗೊಂದು ಒಳ್ಳೇದಾಗಬೇಕು ಅನ್ನೋದು ನಮ್ಮ ಕಡೆಯಿಂದ ಅಂತೇಳಿ ಆ ದೇವಿ ಆಶೀರ್ವಾದದಿಂದ ನಾವು ಆ ರೀತಿ ಮಾಡಿದ್ವಿ.
ಹೇಳಿದ್ದೀರ. ಹ್ಞೂ ಹ್ಞೂ ಕ್ಲಿಯರ್ ಆಯಿತು. ಹ್ಞೂ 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 ಓಕೆ, ಸೂಚನೆ ಕೊಟ್ಟಿರೋದು. ಹ್ಞೂ
ಇವತ್ತು ಅವ್ರು ತುಂಬ ಅನುಕೂಲವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಒಳ್ಳೇದಾಗೈತೆ ಅನ್ನೋದಕ್ಕೆ ನಾವು ತುಂಬ ಇಷ್ಟಪಡ್ತೀವಿ.
ಹ್ಞೂ ಹೌದು. ಸೊ ವೀಕ್ಷಕರೇ, ಇದೊಂದು <clears throat> ಯಾಕಂದರೆ ಒಂದು ಪೂಜೆ ಆದಮೇಲೆ ರಿಸಲ್ಟ್ ಏನಾಗುತ್ತೆ ಅಲ್ಲಿ ನೆಕ್ಸ್ಟ್ ಎನ್ಕ್ವೈರಿಗಳು ಮಾಡೋಕ್ಕೆ ಹೋಗಿರಲ್ಲ. ಬಟ್ ಇವರು ಸುಮಾರು ದಿವಸದಿಂದ ಇಲ್ಲ ನಮ್ಗೆ ಈ ಥರ ಒಂದು ಪೂಜೆ ಆದಮೇಲೆ ನಮಗೆ ತುಂಬ ಅನುಕೂಲ ಆಗೈತೆ, ಇದ್ರ ಬಗ್ಗೆ ಯಾವತ್ತಾದರೂ ಒಂದು ಚಾನ್ಸ್ ಕೊಡಿ, ನಾನು ಮಾತಾಡ್ತೀನಿ ಅಂತೇಳಿ ಕೇಳಿದರು.
ಹ್ಞೂ
ಹಾಗಾಗಿ ಸೊ ಇವತ್ತು ಅವ್ರ ಜೊತೆ ನಾನು ಮಾತಾಡಿ raghavendra ಅವರು ಅಲ್ಲಿ ಹೋಗಿ ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಟ್ಟಾದ್ಮೇಲೆ ಏನೆಲ್ಲ ಒಂದು ಚೇಂಜಸ್ ಆಗಿದೆ ಅನ್ನೋದನ್ನು ಅವ್ರ ಮುಖಾಂತರನೇ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ಬೇರೆ ಸಬ್ಜೆಕ್ಟ್ಗಳಿದ್ದಾವೆ raghavendra ಅವ್ರ ಜೊತೆ ಮಾತಾಡೋಂಥದ್ದು, ಅವುಗಳನ್ನ ಎಪಿಸೋಡ್ಗಳಾಗಿ ಮಾತಾಡ್ತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.